ಇದು ತುಂಬಾ ಚೆನ್ನಾಗಿ lakshmiಗೆ ಮ್ಯಾಚ್ ಆಗುತ್ತೆ. ಏನಕ್ಕಪ್ಪ ಅಂತ ಅಂದ್ರೆ ಮಲ್ಟಿ ಕಲರ್ ಇರೋದ್ರಿಂದ ಎಲ್ಲದಕ್ಕೂ ಕೂಡ ನೀವು ಇದನ್ನ ಎಷ್ಟು ವರ್ಷಕ್ಕೆ ಬೇಕಾದ್ರೂ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿದೆ ಇದು. ಎಷ್ಟು ಚೆನ್ನಾಗಿದೆ ಅಲಂಕಾರ ಮಾಡೋದಕ್ಕೆ. ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಹಂಡ್ರೆಡ್ ಕಾಯಿನ್ಸ್ ಬರುತ್ತೆ. ಎಷ್ಟು ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಅಂತಾನೆ ಹೇಳ್ಬೋದು. Hi all, welcome back to my YouTube channel Adya jewellery vlog. Yes, ಯಾರೆಲ್ಲ ನಿನ್ನೆ ವಿಡಿಯೋನ ವ್ಲಾಗ್ನ ನೋಡ್ತಾರೆ ಖಂಡಿತವಾಗೂ ಅವರೆಲ್ಲರೂ ಕೂಡ ಇವತ್ತಿನ ವ್ಲಾಗ್ಗೆ ವೆಯ್ಟ್ ಮಾಡ್ತಿರ್ತಾರೆ ಅಂತ ಅನ್ಕೋತೀನಿ. Because ನಾನು ಹೇಳಿದ್ದೆ ಹೊಸ ಕಲೆಕ್ಷನ್ಸ್ನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಎಸ್, ನಿಮಗೋಸ್ಕರ ಎಲ್ಲ ರೀತಿ ಕಲೆಕ್ಷನ್ಸ್ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇಟ್ಟಿದ್ದೀನಿ. ಹಾಗೆ ಕೆಲವೊಂದು ರೀಸ್ಟಾಕ್ ಕಲೆಕ್ಷನ್ಸ್ ಕೂಡ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋ ವಿಡಿಯೋಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಆಲ್ಸೋ ನಾನು ಕೇಳ್ತಾ ಇದ್ದೆ ತುಂಬ ಜನ ಗಿವ್ ಅವೇ ಯಾವಾಗ ಅನೌನ್ಸ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಬುಧವಾರದ ವ್ಲಾಗಲ್ಲಿ ನಾನು ಗಿವ್ ಅವೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಗಿವ್ ಅವೇ ಹೆಂಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಇನ್ನೂ ಕೆಲವು ಜನಕ್ಕೆ ಗೊತ್ತಿಲ್ಲ ಅನ್ನೋ ಥರ ಆದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಆಗಿರಬೇಕು, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಆಗಿರಬೇಕು. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಗಿವ್ ಅವೇ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೀನಿ. ಅದರಲ್ಲಿ ನಿಮ್ಮ ಯಾರಾದ್ರು ಮೂರು ಜನ ಹುಡುಗಿ ಫ್ರೆಂಡ್ಸ್ನ ಟ್ಯಾಗ್ ಮಾಡಿರಬೇಕು. ಇವ್ರಿಗೆ ನೋಡ್ಬಿಟ್ಟು ನಾನು ಮೂರು ಜನಕ್ಕೆ ಗಿವ್ ಅವೇನ ಕೊಡ್ತಾ ಇದ್ದೀನಿ. ಯಾರು ಅಂತ ಹೇಳ್ಬಿಟ್ಟು ನಾನು ಬುಧವಾರ ಅನೌನ್ಸ್ ಮಾಡ್ತೀನಿ. ಹಾಗೆ ಏನು ಗಿಫ್ಟ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. I think ಗುರುವಾರ ಸಾರಿ ಬುಧವಾರ ನಾನು ಊರಿಗೆ ಹೋಗ್ತಾ ಮಂಗಳವಾರ ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಮಂಗಳವಾರ ವಿಡಿಯೋ ಮಾಡ್ಕೊಂಡೆ ನಾನು ಬುಧವಾರದ ವ್ಲಾಗಲ್ಲಿ ಹಾಕ್ತೀನಿ. ಗಿಫ್ಟ್ ಏನು ಅಂತ ಹೇಳ್ಬಿಟ್ಟು ನಾನು ಗುರುವಾರದ ವ್ಲಾಗಲ್ಲಿ ಹಾಕ್ತೀನಿ. ಸೊ ವೆಯ್ಟ್ ಮಾಡ್ತಾರೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ನಿಮಗೆ ಇನ್ಸ್ಟಾಗ್ರಾಮ್ ಲಿಂಕ್ ಬೇಕು ಅಂತ ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ನೀವು ಹೋಗಿ ಒಂದು ಚೆಕ್ ಮಾಡಿ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದೇನಂತ ಅಂದರೆ ತುಂಬ ಜನ ಶಾಪ್ ಅಡ್ರೆಸ್ನ ಕೇಳ್ತೀರಾ ಅಲ್ವಾ? ಸೊ ನನ್ನ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ನೀವು ಯಾರೆಲ್ಲ ನೆಲಮಂಗ್ಲ ಅಂತ ತುಂಬ ಜನ ಗೊತ್ತಿರುತ್ತೆ, ತುಮಕೂರು, ಹಾಸನ ಈ ಥರ ಯಾರೆಲ್ಲ ಹೋಗ್ತಿರ್ತಾರಲ್ವ, ನೆಲಮಂಗ್ಲ ಖಂಡಿತವಾಗಿ ಗೊತ್ತಿರುತ್ತೆ. ಸೊ ನೆಲಮಂಗ್ಲ ಹೋಗುವಾಗ ಮಾದನಾಯಕನಹಳ್ಳಿ ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರೋವಂಥದ್ದು. ಸೊ ಪ್ಲೀಸ್ ನಿಮಗೆ varamahalakshmi ಹಬ್ಬಕ್ಕೆ ಯಾವುದೇ ಥರ ಜ್ಯುವೆಲ್ರಿ ಕಲೆಕ್ಷನ್ಸ್ ಬೇಕು ಅಂದರೂ ಕೂಡ ಒನ್ಸ್ ಬಂದು ವಿಸಿಟ್ ಮಾಡಿ. ಸೊ ನಿಮ್ಗೆ ಅವಾಗ ಎಲ್ಲ ಥರ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ಅಡ್ರೆಸ್ನ ಕೂಡ ಮೆನ್ಷನ್ ಮಾಡ್ತೀನಿ, ಒನ್ಸ್ ಚೆಕ್ ಮಾಡಿ. ಇದು ನಾನು ಲಾಸ್ಟ್ ಇನ್ನೂ ಚೆನ್ನಾಗಿ ಏನೋ ಹೇಳ್ದೆ, ಫಸ್ಟ್ is first is best ಅಂತ ಹೇಳ್ತಾರಲ್ಲ ಆ ಥರ ನಾನು ಹೊಸ ಬ್ಲೂಟೂತ್ನ ತರಿಸ್ಕೊಂಡಿದ್ದೆ ಆ ಬೋಟಲ್ಲಿ. ಇದಕ್ಕೆ ಎಷ್ಟು ಪೇ ಮಾಡಿದೆ ಗೊತ್ತಾ? I think ಇದು ಬಂದ್ಬಿಟ್ಟು ಫೈವ್ ತೌಸಂಡ್ ಏನೋ ಇದ್ದಿದ್ದು, ಐದು ಸಾವಿರ ರೂಪಾಯಿ ಇದು ಬ್ಲೂಟೂತ್ ಇದು. ಬಟ್ ಇದನ್ನ ಆಫರ್ ಪ್ರೈಸಲ್ಲಿ ನಾನು ಸಾವಿರ ಇನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ತರಿಸ್ಕೊಂಡೆ. ಇದೇ ಬೆಟರ್ ಇದಕ್ಕಿಂತ ನಿಜವಾಗೂ ಗೊತ್ತಾ. ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದ್ದು. ರಿಟರ್ನ್ ಮಾಡಬೇಕು ಫಸ್ಟ್. ಒಂದು ಚೂರು ಚೆನ್ನಾಗಿಲ್ಲ, ಎಂತ ಇಲ್ಲ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ರೆ ಸರಿಯಾಗಿ ಕೇಳಿಸೋದಿಲ್ಲ ಅಂತ ಗುಯ್ಯೋ ಅನ್ನೋ ಥರ ಸೌಂಡ್, ಎಕ್ಸ್ಟ್ರಾ ಸೌಂಡ್ ಬರ್ತದೆ, ಚೆನ್ನಾಗೇ ಇಲ್ಲ. ಅದು ಫ್ಲಿಪ್ಕಾರ್ಟ್ ತರ್ಸ್ಕೊಂಡಿದ್ದು ಬೋಲ್ಟ್ ಅಂತ ಹೇಳ್ಬಿಟ್ಟು ಕಮ್ ಇದ್ರಲ್ಲಿ ಕಾಣಿಸುತ್ತೆ ನೋಡಿ, ಇದ್ರಲ್ಲಿ ಕಾಣಿಸುತ್ತೆ.
ಅದೇನೋಪ್ಪ ನನ್ನ ತಮ್ಮ ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತಾನೆ, ಬ್ಲೂ ಕಲರು, ಬಟ್ ಇದೆಲ್ಲ ಅದು ಬೇರೆದು, ಇದೇ ಬ್ರ್ಯಾಂಡು. ಅದೇನೋಪ್ಪ ಅದು ಚೆನ್ನಾಗಿದೆ ಅಂತ ಹೇಳ್ತಿದ್ದ, ಬಟ್ ಸೀರಿಯಸ್ ಆಗಿ ಇದು ವೇಸ್ಟ್ ಅಂತ ಅನ್ಸ್ಬೋದು ನನಗೆ, ಚೆನ್ನಾಗಿಲ್ಲ. ಇದು ಬಂದ್ಬಿಟ್ಟು ಒನ್ ಪ್ಲಸ್ಸು ನಾನು ಯೂಸ್ ಮಾಡೋದು, ಇದು ಚೆನ್ನಾಗಿದೆ, ಇದೇನೋ ಚೆನ್ನಾಗೇ ಇಲ್ಲಪ್ಪ, ಸುಮ್ಮನೆ ಮತ್ತೆ ರಿಟರ್ನ್ ಮಾಡ್ಬೇಕು ಇದನ್ನ. ಚೆನ್ನಾಗಿಲ್ಲ ಗೈಸ್. ಒಂದು ಸ್ವಲ್ಪ ನಾನು ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ನೆನ್ನೆ ಫಸ್ಟು ಅಲ್ಲಿಂದ ಬಂದಮೇಲೆ ನೆನ್ನೆ ಬಂದಿತ್ತು ಇದು ಆರ್ಡರು. ನಮ್ಮ ಅಮ್ಮಂಗೆ ಅಮ್ಮ ಅಮ್ಮ ತಗೊಂಬರಮ್ಮ ಅಂತ ಹೇಳಿದ್ದೆ. ಅಂಗಡಿ ಹತ್ರನೇ, ಮನೆ ಹತ್ರನೇ ಹೋಗಿಲ್ಲ, ಅಂಗಡಿ ಹತ್ರದಿಂದ ನೋಡಿದ್ರೆ ಈ ಥರ ಇದೆ. ಆ್ಯಂಡ್ ಎಸ್, ಈಗ ಫಸ್ಟು ರೀಸ್ಟಾಕ್ ಆಗಿರೋ ಕಲೆಕ್ಷನ್ನ ತೋರಿಸ್ಬಿಡ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ನೆನ್ನೆ ಪರ್ಚೇಸ್ ಮಾಡಿದ್ರಲ್ಲಿ, ಆ ಶಾಪ್ಗೋಸ್ಕರ ಪರ್ಚೇಸ್ ಮಾಡಿದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದಂಥ ಒಂದು ಥಿಂಗ್ ಅಂದರೆ ನೋಡಿ ಇದೇನೇ ಮಿರರು. ನನ್ನ ಶಾಪಿಗೆ ತುಂಬ ಬೇಕಾಗಿತ್ತು. ಸೊ ಇವಾಗ ನಿಮಗೆ ಕಾಣಿಸ್ತಿರುತ್ತೆ ಈ ಥರ ring ಲೈಟ್ ಇಟ್ಕೊಂಡು ವಿಡಿಯೋ ಮಾಡೋದು, ಹಿಂದೆ ring ಲೈಟ್ ಇದೆ. ಸೊ ಈ ಮಿರರ್ ನಂಗೆ ತುಂಬ ಅವಶ್ಯಕತೆ ಇತ್ತು. ಎಲ್ಲರೂ ಕೂಡ ಕೇಳೋರು ಮಿರರ್ ಇಲ್ವಾ ಮಿರರ್ ಇಲ್ವಾ, ಇದೇ ಅವ್ರು ಕೇಳ್ತಾ ಇದ್ದಿದ್ದು. ಎಸ್, ಇವಾಗ ಮಿರರ್ ಬಂದಿದೆ. ಓ, ಇದು ಫುಲ್ಲು ಝೂಮ್ ಥರ ಕಾಣಿಸುತ್ತೆ, ನಾರ್ಮಲ್ ಆಗಿ ಕಾಣಿಸುತ್ತೆ ಗೈಸ್. ಓಕೆ, ಸೊ ತುಂಬ ಜನ ಕೇಳ್ತಿದ್ರು. ಸೊ ಫೈನಲಿ ನಾನು ಶಾಪ್ಗೆ ಮಿರರ್ ತಗೋ ಬಂದಿದ್ದೀನಿ. ಈ ಥರ ನಾನು ಇಟ್ಕೊಂಡು ವಿಡಿಯೋ ಮಾಡೋದು. ಮಿರರ್ ತಗೋ ಬಂದಿದ್ದೀನಿ, ನಂಗೆ ಇದು ತುಂಬಾ ಇಷ್ಟ ಆಯಿತು. ಜಸ್ಟ್ ಸೀರಿಯಸ್ ಆಗಿ ಅಲ್ಲಿ ಎಷ್ಟು ಚೆನ್ನಾಗಿದೆಯೋ, ಇನ್ನೂ ಎಷ್ಟೆಷ್ಟೊಂದು ಥರ ಎಲ್ಲ ಇದ್ವು, ಬಟ್ ನಂಗೆ ಇದು ತುಂಬ ಇಷ್ಟ ಆಯಿತು. ಮಿರರ್ ಚೆನ್ನಾಗಿದೆ ಹೊಸದಾಗಿ. ಸೊ ಇದನ್ನ ಶಾಪಲ್ಲಿ ಇಡಬೇಕು. ಮರ್ತ ಬಿಟ್ಟಿದೆ, ಇದನ್ನ ಬೆಳಗ್ಗೆನೇ ಇಡಬೇಕಾಗಿತ್ತು, ಮರ್ತ್ಬಿಟ್ಟಿದೆ. ಬೆಳಗ್ಗೆ ಬಂದು ಅಂಗಡಿ ಪೂಜೆ ಮಾಡಿ ಐಟಮ್ಸ್ ಎಲ್ಲ ಪೂಜೆ ಮಾಡಿದೆ, ಎಷ್ಟೊಂದು ಲೇಟ್ ಆಗೋಯ್ತು. ಕ್ಯೂಟ್ ಮಿರರ್ ನಂಗೆ ತುಂಬ ಇಷ್ಟ ಆಯಿತು ಗೈಸ್, ಅದಕ್ಕೆ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ದೆ ಅಷ್ಟೇನೆ. And yes, first one this hip belt ತುಂಬಾನೇ ಟ್ರೆಂಡಿಂಗ್ ಆಗಿದೆ. ತುಂಬಾ ಜನ ಕೇಳ್ತಾ ಇದ್ದೀರಾ ಮೇಡಮ್ ಸ್ಟಾಕ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ರೆಡಿ ಅಲ್ಲಿ ಪ್ಲೈನಕ್ಕೆ ಅಟ್ಯಾಚ್ ಮಾಡಿ ಕೊಡ್ತಾರೆ. ಸೊ ನಾನು ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಅಟ್ಯಾಚ್ ಮಾಡಿ ಪ್ಲೈನ್ ಹಿಪ್ ಬೆಲ್ಟ್ಗೆ ಎಷ್ಟೋ ತಕ ಇದಕ್ಕೆ ಸುಮಾರು ಹೊತ್ತು ನಂಗೆ ಟೈಮ್ ಆಗೋಯ್ತು. ಅಟ್ಯಾಚ್ ಮಾಡಿಸ್ಕೊಂಡು ತೊಗೊಂಬಂದಿರೋ ಅಂಥದ್ದು ನೋಡಿ ಪ್ಲೈನ್ ಹಿಪ್ ಬೆಲ್ಟ್. ಯಾರೆಲ್ಲ ಕೇಳ್ತಾ ಇದ್ವಿ, ಸುಮಾರು ಒಂದು ನಾಲ್ಕೈದು ಜನಕ್ಕೆ ಇಲ್ಲ ಸ್ಟಾಕ್ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಎಸ್, ಇವಾಗ ಸ್ಟಾಕ್ ಇದೆ. ಸೊ ನಿಮ್ಗೆ ಎಷ್ಟು ಬೇಕಾದರೂ ಸಿಗುತ್ತೆ. ಸೊ ಅಡ್ಜಸ್ಟಬಲ್ ಆಗಿರುತ್ತೆ ನೋಡಿ, ಈ ಥರ ಎಷ್ಟಕ್ಕೆ ಬೇಕು ನೀವು ಅಡ್ಜಸ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಅಡ್ಜಸ್ಟಬಲ್ ಆಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೀವು ಎಷ್ಟು ಕಡೆ ಅಡ್ಜಸ್ಟ್ ಮಾಡ್ಕೋಬೋದು. ನೀವು ಎಷ್ಟು ಸೈಜಲ್ಲಿ ಡ್ರೆಸ್ಸಸ್ನ ತಗೋತೀರಾ ಅಂತಾನೆ ಎಸ್ ಇಂದ ತ್ರಿಬಲ್ ಎಕ್ಸೆಲ್ ತನಕ ನೀವು ಯೂಸ್ ಮಾಡ್ಬೋದು. ಸೊ ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೂಪರ್ ಆಗಿದೆ ಇದು, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. And price five eighty rupees, free shipping ಆಗಿದೆ. ಎಷ್ಟು ಬೇಕಾದ್ರೆ ಸಿಗುತ್ತೆ. ಇವಾಗ ಯಾರೆಲ್ಲ ಕೇಳಿದ್ರಿ ಅಲ್ವಾ, ಸೊ ಅವ್ರಿಗೆ ಹೇಳ್ತಾ ಇರೋದು, ಮತ್ತೆ ಇನ್ನ ಮಾಡ್ಕೋಬೋದು. ಆ್ಯಂಡ್ ಅದರಲ್ಲಿ ಇನ್ನೊಂದು ಏನು ಗೊತ್ತಾ, ಸೊ ಫಸ್ಟ್ ಒಂದು ಇದನ್ನು ತೋರಿಸ್ಬಿಡ್ತೀನಿ ನಾನು. ನಿಜವಾಗೂ ಜರ್ಮನ್ ಸಿಲ್ವರು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ದೇವರಾಣೆಗೂ ಬೆಳ್ಳಿ ಪಕ್ಕ ಬೆಳ್ಳಿ ಮುಖವಾಡ ತುಂಬ ಜನ ಯೂಸ್ ಮಾಡ್ತಾರಲ್ವ, ಅದ್ರ ಪಕ್ಕ ಹಿಡಿದ್ರೆ ಇದು ಬೆಳ್ಳಿನ ಅಥವಾ ಜರ್ಮನ್ ಸಿಲ್ವರ್ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಇದು ನೋಡಿ ಬೆಳ್ಳಿ ಮುಖವಾಡ.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಸೀರಿಯಸ್ ಆಗಿ ಇದು ಇಷ್ಟು ಕಮ್ಮಿ ಪ್ರೈಸ್ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಬೆಳ್ಳಿ ಸಾರಿ ಬೆಳ್ಳಿ ಮುಖವಾಡ ನೋಡೋದಕ್ಕೆ ಸೇಮ್ ಬೆಳ್ಳಿ ತರನೇ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ನೋಡಿ, ಇಲ್ಲಿ ನೀಟಾಗಿ ಕಾಯಿಲು ಕೂಡ ಕೂರಿಸ್ಬೋದು. ಸಖತ್ತಾಗಿದೆ ಇದಂತೂ. ನಿಮಗೆ ಬೇಕು ಅಂತ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಇಲ್ಲಿ ಕೆಳಗಡೆ ಬರ್ತಾರೆ ಅಂತ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಬುಕ್ಕಿಂಗ್ನ ಮಾಡ್ಕೋಬೋದು. ಸೀರಿಯಸ್ ಆಗಿ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇದನ್ನ ಬೈ ಮಾಡಿದ್ಮೇಲೆ ಈ ಪ್ರೈಸ್ಗೆ ವರ್ತ್ ಅಲ್ಲ ಅಂತ ನಿಮ್ಗೆ ಅನ್ಸ್ಬಿಟ್ರೆ ಬೇಕಾದ್ರೆ ನಾನು ಅಮೌಂಟ್ನ ರಿಫಂಡ್ ಮಾಡ್ಬಿಡ್ತೀನಿ. ಅಷ್ಟು ಚೆನ್ನಾಗಿದೆ ಇದಂತೂ, ಎಷ್ಟು ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೀರಿಯಸ್ ಆಗಿ ನಂಗೆ ನಂಬಕ್ಕಾಗಿಲ್ಲ, ಹೌದು ಜರ್ಮನ್ ಸಿಲ್ವರ್ ಇಷ್ಟು ಕಮ್ಮಿಗೆ ಇದು ಮಾಡ್ತಿದಾರ ಅಂತ ಅನ್ಸ್ಬಿಡ್ದು. ತುಂಬಾ ಚೆನ್ನಾಗಿದೆ. ನೀವು ಇದನ್ನ ಎಷ್ಟು ವರ್ಷಕ್ಕೆ ಬೇಕಾದ್ರೂ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು, ಅಷ್ಟು ಸೂಪರ್ ಆಗಿದೆ ಇದು. ಎಷ್ಟು ಚೆನ್ನಾಗಿದೆ ಅಲಂಕಾರ ಮಾಡೋದಕ್ಕೆ. ನಾನೇ lakshmi ಕೂರ್ಸೋದಿಲ್ಲ, ನಮ್ಮಲ್ಲಿ ನಮ್ಮ ಅಪ್ಪನ ಮಲ್ಲ ಎಲ್ಲೂ ಕೂಡ ನಾವು lakshmi ಕೂರ್ಸೋದಿಲ್ಲ, ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಕೂರ್ಸಿರೋರ್ ಮನೇಲಿ ನೋಡಿದೀನಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಲಕ್ಷಣ ಆಗಿರ್ಬೋದು, ಈ ಕಣ್ಣು ಮೂಡ್ ಬಂದಿರೋ ಆಗಿರ್ಬೋದು. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ ವಿತ್ ಫ್ರೀ ಶಿಪ್ಪಿಂಗ್. ಜೊತೆಗೆ ಎಲ್ಲದೂ ಕೂಡ ಫ್ರೀ ಗಿಫ್ಟ್ನು ಹಾಕಿ ಕೊಡ್ತೀನಿ. ಚೆನ್ನಾಗಿದೆ, ಐನೂರ ಐವತ್ತು ರೂಪಾಯಿ ಇದು. ಇದರ ಪ್ರೈಸ್ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೀರಿಯಸ್ ಆಗಿ ವರ್ತ್ ನಿಮಗೆ ಇದಕ್ಕೆ. ನಿಮ್ಗೆ ಹಂಗಂತ ಅನ್ಸ್ಬಿಟ್ರೆ ತಗೊಂಡ್ಮೇಲೆ ಸೀರಿಯಸ್ ಆಗಿ ಒಂದು ಡಬಲ್ ಅಮೌಂಟ್ ರಿಫಂಡ್ ಮಾಡ್ಬಿಟ್ಟು ಅಷ್ಟು ಚೆನ್ನಾಗಿದೆ ಗೈಸ್ ಇದು. ಆ್ಯಂಡ್ ವೆಯ್ಟ್ ಕೂಡ ಇದೆ, ಸೂಪರ್ ಆಗಿದೆ. ಆ್ಯಂಡ್ ಫಿನಿಶಿಂಗ್ ಅಷ್ಟು ನೋಡಿ, ಬ್ಯಾಕ್ ಸೈಡ್ ಅಷ್ಟು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಬೆಳ್ಳಿ ಥರನೇ ಇದೆ. ಓಕೆನಾ, ಇವಾಗ ನೀವು ಇದು ಒಂದು ನೋಡಿದ್ರಿ, ನಿಮಗೆ ಡೆಕೋರ್ ಆಗಿರೋದು ಬೇಕು ಅಂತ ಅಂದರೆ ಇದು ಗೋಲ್ಡಲ್ಲಿ ಬರುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಎಷ್ಟು ನೀಟಾಗಿ ಡೆಕೋರ್ ಮಾಡಿದ್ದಾರೆ ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಲಕ್ಷಣವಾಗಿದೆ ಅಲ್ವಾ. ಸೀರಿಯಸ್ ಆಗಿ ಹಂಗೆ ನೋಡ್ತಾರೆ ವಾವ್ ಅನ್ಸೋ ಥರ ಇದೆ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗೆಲ್ಲ ಇದೆ ಅಂದ್ಬಿಟ್ಟು ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಕಾಜಲಿಂದ, ಕಣ್ಣಿಂದ, ಕುಂಕುಮ, ಜುಮ್ಕಿ ಪ್ರತಿ ಒಂದಕ್ಕೂ ಅಷ್ಟು ಚೆನ್ನಾಗಿದೆ ಇದು, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಡೆಕೋರೇ ಡೆಕೋರೇಷನ್ ಆಗಿರೋದು, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈವ್ ಏಯ್ಟಿ ರುಪೀಸ್, ಐನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ತ್ರೀ ಲೇಯರ್ ಹಾರಮ್ಮು. ಈ ಸಲ ನಂಗೆ ಹೋದಾಗಂತೂ ಕಲೆಕ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಪ್ರೈಸ್ಗೂ ಕ್ವಾಲಿಟಿಗೂ ಹೌದಾ ಇಷ್ಟೇನಾ ಅಂತ ಅನ್ಸ್ಬಿಡ್ತು ಸೀರಿಯಸ್ ಆಗಿ. ಲಾಸ್ಟ್ ಟೈಮ್ ಎಲ್ಲ ಪ್ರೈಸ್ ಸ್ವಲ್ಪ ಹೈ ಹೈ ಅಂತ ಅನಿಸುತ್ತೆ, ಬಟ್ ಈ ಸಲ ನಿಜ ಕಮ್ಮಿ ಅಂತ ಅನಿಸ್ತು ನನಗೆ ಪ್ರೈಸು. ಬಟ್ ಕಮ್ಮಿ ಅಂತ ಅನ್ಸಿದ್ರು ನೀವು ನಂಬಲ್ಲ guys. One two three four five ಆರು ಬಾಕ್ಸ್ಗೆ ನಾನು ಆರು ಬಾಕ್ಸ್ ಜ್ಯುವೆಲ್ಸ್ನ ತೊಗೊಂಬರಕ್ಕೆ ನಾನು ಒಟ್ಟು ತರ್ಟಿ ಏಯ್ಟ್ ತೌಸಂಡ್ ರುಪೀಸ್ನ ಕೊಟ್ಟಿದ್ದೀನಿ ಈ ಥರ ಬಾಕ್ಸಸ್ಸು.
ಸೊ ಅಲ್ಲಿ ನೀವು ಲೆಕ್ಕ ಹಾಕೊಳ್ಳಿ, ಜ್ಯುವೆಲ್ರಿ ಕಾಸ್ಟ್ ಹೇಳ್ತಾರಲ್ಲ, ಸೊ ಅದು ಅವ್ರಿಗೇನು ಕಮ್ಮಿ ಬರುತ್ತೆ ಬರುತ್ತೆ ಕೊಡಿ ಅಂತ. ಈ ಥರದ್ದು ಆರು ಬಾಕ್ಸ್ ತೊಗೊಂಬರೋದಕ್ಕೆ ನಾನು ತರ್ಟಿ ಏಯ್ಟ್ ತೌಸಂಡ್ ರುಪೀಸ್ ಕೊಟ್ಟಿದ್ದೀನಿ. ಆರು ಬಾಕ್ಸ್ಗೆ ಮೂವತ್ತೆಂಟು ಸಾವಿರ ರೂಪಾಯಿ ಲೆಕ್ಕ ಹಾಕೊಳ್ಳಿ ನಾವು ಎಷ್ಟು. ಮತ್ತು ಟ್ರಾವೆಲಿಂಗ್ ಚಾರ್ಜು, ನಾನು ಎಷ್ಟು ಟ್ರಾವೆಲ್ ಮಾಡ್ತೀನಿ, ನಂಗೆ ಎಷ್ಟು ಸ್ಟ್ರೆಸ್ ಆಗುತ್ತೆ ಎಲ್ಲ ಕೌಂಟ್ ಮಾಡಿಕೊಂಡ್ರೆ ಸೀರಿಯಸ್ ಆಗಿ ಬಿಸ್ನೆಸ್ ಮಾಡೋದು ನಿಜ ಅದು ಚಿಕ್ಕದೋ ದೊಡ್ಡದೋ ಬಿಸ್ನೆಸ್ ಮಾಡೋದು ಖಂಡಿತವಾಗೂ ಚಿಕ್ಕ ವಿಷಯ ಅಲ್ವೇ ಅಲ್ಲ. ಎಲ್ಲ ಬಿಸ್ನೆಸ್ ಕೂಡ ಅದರದೇ ಆದಂಥ ಎಫರ್ಟ್ ಇದ್ರೇನೆ ಅದು ಒಂದು ಸ್ಟೆಪ್ಪಿಗೆ ಬರೋಕ್ಕೆ ಸಾಧ್ಯ. ಸುಮ್ಮನೆ ನಾವು ನೋಡಿದಷ್ಟು ಈಸಿ ಅಲ್ವೇ ಅಲ್ಲ ನಿಜವಾಗ್ಲೂ. ಆ್ಯಂಡ್ ಎಸ್, ಈಗ ಜ್ಯುವೆಲ್ರಿ ವಿಷಯಕ್ಕೆ ಬರೋಣ. ಫುಲ್ಲು ನಿಮ್ಗೆ ಇದರಲ್ಲಿ ಒಂದು ಲೇಯರಲ್ಲಿ ವೈಟ್ ಬರುತ್ತೆ, ನೆಕ್ಸ್ಟ್ ಇಲ್ಲಿ ಒಂದು ಲೇಯರ್ ಗ್ರೀನ್ ಬರುತ್ತೆ, ಸಾರಿ ಮರೂನ್ ಬರುತ್ತೆ. ನೆಕ್ಸ್ಟ್ ಒಂದು ಲೇಯರ್ ಮಾವಿನಕಾಯಿ ಶೇಪಲ್ಲಿ ನಿಮಗೆ ಇಲ್ಲಿ ವೈಟ್ ಸ್ಟೋನ್ ಬರುತ್ತೆ ಮತ್ತು ಗ್ರೀನ್ ಬರುತ್ತೆ. ನೀವು ಯಾವುದೇ ಕಲರ್ ಸ್ಯಾರಿ ಹಾಕಿ, red, green, maroon, orange, blue, ಯಾವುದೇ ಕಲರ್ ಸ್ಯಾರಿ ಹಾಕಿದ್ರು ಕೂಡ ಇದು ತುಂಬಾ ಚೆನ್ನಾಗಿ ಲಕ್ಷ್ಮಿಗೆ ಮ್ಯಾಚ್ ಆಗುತ್ತೆ. ಏನಕ್ಕಪ್ಪ ಅಂತ ಅಂದ್ರೆ ಮಲ್ಟಿ ಕಲರ್ ಇರೋದ್ರಿಂದ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿ ಎದ್ದು ಕಾಣಿಸುತ್ತೆ ಕೂಡ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಇದರ ಪ್ರೈಸ್ ಆಗುತ್ತೆ. And next hip belt collections, hip chain collections. ಎಷ್ಟು ಜನ ಕೇಳ್ತಾ ಇದ್ರಿ ಹಿಪ್ ಚೈನ್ಸ್ ತೋರಿಸಿ ಮ್ಯಾಮ್, ಹೊಸ ಹೊಸ ಹಿಪ್ ಚೈನ್ ತರಿಸಿ ಮ್ಯಾಮ್, ತೋರಿಸಿ ಮ್ಯಾಮ್ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಯಾರೆಲ್ಲ ನನ್ನ ವಿಡಿಯೋಗಿನ್ನ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಿಂದ ಇನ್ನೂ ಸ್ವಲ್ಪ ಜನಕ್ಕೆ ರೆಫರ್ ರೆಫರ್ ಹೋಗುತ್ತೆ, ಈ ವಿಡಿಯೋಗೆ ಲೈಕ್ ಮಾಡ್ತಿದ್ದಾರೆ ಅಂದರೆ ಚೆನ್ನಾಗಿದೆ ವಿಡಿಯೋಸ್ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ನಂಗೆ ಸ್ವಲ್ಪ ಬೇರೆ ನೋಡಿ ಅವ್ರಿಗೆ ಇಷ್ಟ ಆದರೆ ಅವರು ಕೂಡ ಬೈ ಮಾಡ್ತಾರಲ್ವ. ಸೊ ನಿಮ್ಗೆ ಒಂದು ಸೆಕೆಂಡ್ ಕೊಟ್ಟು ಒಂದೇ ಒಂದು ಮಾ ಒಂದು ಲೈಕ್ ಮಾಡೋದ್ರಿಂದ ನಮ್ಗೆ ಇಷ್ಟೊಂದೆಲ್ಲ ಹೆಲ್ಪ್ ಆಗುತ್ತೆ. ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನಾನು ಇವತ್ತು ವೆರೈಟೀಸ್ ಆಫ್ ಹಿಪ್ ಹಿಪ್ ಕಲೆಕ್ಷನ್ಸ್ನ ತಂದಿದ್ದೀನಿ ನೋಡಿ, ಎಷ್ಟು ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು. ಫುಲ್ಲು ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಎಲ್ಲಾನು ಕೂಡ ಅಷ್ಟೇ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಫುಲ್ಲು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸೊ ತೋರಿಸ್ತೀನಿ, ಪ್ರೈಸ್ಗಳು ಕೂಡ ಹೇಳ್ತೀನಿ. First this beautiful hip belt multi colour ಬರುತ್ತೆ. ಫುಲ್ಲು lakshmi ಡಿಸೈನಲ್ಲಿ ನಿಮಗೆ ಈ ಒಂದು ಹಿಪ್ ಚೈನ್ ಬರುತ್ತೆ. ಫುಲ್ಲು ಮಲ್ಟಿ ಕಲರ್ ಬರುತ್ತೆ, ಫುಲ್ಲು ನಿಮಗೆ ತ್ರೀ ಡಿ lakshmi ಬರುತ್ತೆ. ಆ್ಯಂಡ್ ಹಿಂದೆ ನೋಡಿ ಇಷ್ಟು ಲೆಂತ್ ಚೈನ್ ಇರೋದು, ನೀವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನೀಟಾಗಿ ಕೂರಿಸ್ಕೋಬೋದು. ಆ್ಯಂಡ್ ಫಿಟ್ ಅಂತಾನೆ ಹೇಳ್ಬೋದು. ಆರಾಮಾಗಿ ಆರಾಮ್ಸೆ ನಿಮಗೆ ಯಾವುದೇ ಥರ ಇರಿಟೇಷನ್ ಇಲ್ಲದೆ ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನೀಟಾಗಿ ಕೂರಿಸ್ಕೋಬೋದು. ನಿಮ್ಗೆ ಸ್ಕ್ರೀನ್ ಶಾಟ್ ಬೇಕಾದ್ರೆ ತೊಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಆಲ್ಮೋಸ್ಟ್ ಇದೆಲ್ಲನೂ ಕೂಡ ಅಷ್ಟೇ ಸಿಕ್ಸ್ ನೈಂಟಿ ನೈನ್ ರುಪೀಸೇ ಆಗುತ್ತೆ. Six ninety nine rupees free shipping.
Next this beautiful hip belt ನೋಡ್ತಾ ಇರ್ಬೋದು. ಇದೊಂಥರ ಒಂದಕ್ಕಿಂತ ಒಂದು ಪ್ಯಾಟರ್ನ್ ಡಿಫ್ರೆಂಟ್ ಆಗಿದೆ, ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ, ನೋಡಿ ಇಲ್ಲಿದೆಯಲ್ವಾ. ಸೊ ನಿಮ್ಗೆ ಇದೆಲ್ಲ ಮಲ್ಟಿ ಕಲರ್ ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಮರೂನಲ್ಲಿ ಬರುತ್ತೆ, ಇನ್ನೊಂದು lakshmi ಬರುತ್ತೆ, ಇನ್ನೊಂದು ಗ್ರೀನ್ ಅಲ್ಲಿ ಬಂದು lakshmi ಬರುತ್ತೆ. ಫುಲ್ ನಿಮ್ಗೆ ಇದೇ ತರ ಡಿಸೈನ್ ಬರುತ್ತೆ. ಇದನ್ನು ಕೂಡ ಅಷ್ಟೇ ಪ್ರೈಸ್ ಬಂದ್ಬಿಟ್ಟು six ninety nine rupees free shipping. ನಿಮ್ಗೆ ಯಾವುದೇ ತರ ಕ್ಲಿಯರ್ ಪಿಕ್ ಬೇಕು ಅಂತ ಅಂದ್ರೆ ನಿಮಗೆ ಕನ್ಫರ್ಮ್ ಮಾಡೋದು ನೀವು ಕಳಿಸ್ ನನಗೆ ವಾಟ್ಸಪ್ ಮಾಡಿ. ಇಲ್ಲಿ ಕೆಳಗಡೆ ಬರ್ತಾ ಇದೆಯಲ್ಲ, ಇದು ನನ್ನ ವಾಟ್ಸಪ್ ನಂಬರ್ ಆಗಿತ್ತು. ನೀವು ವಾಟ್ಸಪ್ಪಲ್ಲಿ ಬಂದು ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಆ್ಯಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಇದೂ ಅಷ್ಟೇ ಗಜಲಕ್ಷ್ಮಿ ತರ. ಏನಪ್ಪಾ ಇದರಲ್ಲಿ ಎರಡು ಸೈಡ್ ಕೂಡ ಆನೆ ಬರುತ್ತೆ, ಸೆಂಟರಲ್ಲಿ lakshmi ಬರುತ್ತೆ. ಇದನ್ನು ಅಷ್ಟೇ ತುಂಬಾನೇ ಚೆನ್ನಾಗಿದೆ lakshmi ಡಿಸೈನು. ಇಲ್ಲಿ ನಿಮಗೆ ಮೂರು ಸ್ವಲ್ಪ, ಒಂದು ಸ್ವಲ್ಪ ದೊಡ್ಡ lakshmi ಬರುತ್ತೆ, ಸ್ವಲ್ಪ ಇನ್ನೆರಡು ಮೀಡಿಯಮು, ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕ ತರ lakshmi ಬರುತ್ತೆ. ಇಲ್ಲೂ ಅಷ್ಟೇ ಫುಲ್ಲು ನಿಮಗೆ ಜಾಸ್ತಿ ಹಿಪ್ ಚೈನ್ ಇರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಪ್ ಚೈನ್ ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಅಷ್ಟೇ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಏನ್ ಇವ್ರು ಎಲ್ಲ ಒಂದೇ ಪ್ರೈಸ್ ಹೇಳ್ತಿದಾರ ಅಂತ ಅನ್ಕೋತಾ ಇದ್ದೀರಾ? ಇಲ್ಲ, ಆಕ್ಚುಲ್ ಆಗಿ ಎಲ್ಲಾನು ಕೂಡ ಅದೇ ಪ್ರೈಸ್ ಅಲ್ಲೇ ಇದ್ದಿದ್ದು. ಇದು ಅಷ್ಟೇ, ಇದು ಇದೂ ಅಷ್ಟೇ. ಆ ಓಕೆ, ಇದು ಸ್ವಲ್ಪ ಇದು ಎಷ್ಟು ಜನ ಕೇಳಿದ್ರು ಅಂದ್ರೆ ಈ ಒಂದು ಹಿಪ್ ಚೈನ್ ತುಂಬಾ ದಿವಸ ಆಗೋಗ್ಬಿಟ್ಟಿತ್ತು, ರೀಸ್ಟಾಕ್ ಆಗಿ ಸಿಕ್ಕಾಪಟ್ಟೆ ದಿನನೇ ಆಗೋಗ್ಬಿಟ್ಟಿತ್ತು. ನೋಡಿ ಫುಲ್ಲು ನಿಮ್ಗೆ ಗೋಲ್ಡ್ ಟೈಪಲ್ಲಿ ಬರುತ್ತೆ, ಫುಲ್ಲು ಮ್ಯಾಟ್ lakshmi ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫುಲ್ಲು ಗೋಲ್ಡ್ ಅಲ್ಲೇ ಫುಲ್ಲು ಮ್ಯಾಟ್ ಅಲ್ಲಿ lakshmi ಬರುತ್ತೆ, ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಇದು ಪಿಕಾಕ್ ವಿತ್ lakshmi, ನವಿಲಿನ ಜೊತೆಗೆ lakshmi ಅಂತ ಹೇಳ್ಬೋದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಅಷ್ಟೇ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸಖತ್ತಾಗಿದೆ ಹಿಪ್ ಚೈನ್ ಕಲೆಕ್ಷನ್ ಸೂಪರ್ ಆಗಿದೆ. ಅಂಡ್ ನಾರ್ಮಲ್ ಆಗಿ ನಿಮ್ಗೆ ಚಂದ್ರ ಟೈಪ್ ಅಲ್ಲಿ lakshmi ಬೇಕು ಅಂದ್ರೆ ನೋಡ್ಬೋದು. ಇದೂ ಅಷ್ಟೇ, ಇದು ತುಂಬಾನೇ ಚೆನ್ನಾಗಿದೆ. ಅಂಡ್ ಇದನ್ನು ಕೂಡ ಅಷ್ಟೇ ಬಂದು six fifty rupees free shipping, ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ಓಪನ್ ಮಾಡಿದೆ ಆಕ್ಚುಲಿ ಇದನ್ನು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಮಲ್ಟಿ ಕಲರು. ನಿಮ್ಗಿದು ಎಲ್ಲಾ ತರ ಸ್ಯಾರೀಸು ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ. ನೋಡಿ ಬೆಲ್ಟು ಲೆಂತ್ ಎಷ್ಟು ಉದ್ದ ಇದೆ ಅಂದ್ರೆ ಇಷ್ಟು ಉದ್ದ ಲೆಂತ್ ಬರುತ್ತೆ. ಸೊ ಡಬಲ್ ಸೈಡ್ ಅಂದ್ರೆ ನೀವು ಇಷ್ಟು ದಪ್ಪ ಇದ್ರೂ ಕೂಡ ದಪ್ಪ ಅಂದ್ರೆ ದಪ್ಪ ಇದ್ದವರು ಕೂಡ ಇದನ್ನ ಆರಾಮ್ಸೆ ಯೂಸ್ ಮಾಡ್ಬೋದು. ಯಾಕಂದ್ರೆ ಸುಮಾರು ಜನ ಕೇಳ್ತಾರೆ ನನ್ನ ಹತ್ರ ಪರ್ಸನಲ್ ಆಗಿ, ಮೇಡಮ್ ನಾನು ಸ್ವಲ್ಪ ದಪ್ಪ ಇದ್ದೀನಿ ಇದನ್ನ ಹಾಕೋಬೋದಾ? ಖಂಡಿತವಾಗೂ ಹಾಕೋಬಹುದು, ಅಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. And most trending and my most favourite hip belt, ಇದನ್ನು ಕೂಡ ಈ ಸಲ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಇದು ಎಷ್ಟು ತರಿಸಿದ್ದೀನಿ, ಮೋರ್ ಒಂದು ಒಂದು ಬಾಕ್ಸ್ ಫುಲ್ ತರಿಸಿದ್ದೀನಿ. ಒಂದು ಬಾಕ್ಸ್ಗೆ I think thirty pieces ತನಕ ಹಾಕ್ಬೋದು ಹಿಪ್ ಚೈನ್ ಆದ್ರೆ. ಸೊ ಫುಲ್ಲು ಸೋಲ್ಡ್. ಸೊ ಮತ್ತೆ ಎಕ್ಸ್ಟ್ರಾ ರೀಸ್ಟಾಕ್ ಮಾಡಿದ್ದೀನಿ ಇವತ್ತು. ಈ ಸಲ ಕಲೆಕ್ಷನ್ಸ್ ಅಲ್ಲಿ ರೀಸ್ಟಾಕ್ ಮಾಡೋದು because ಇದು ತುಂಬಾ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು, ಅಷ್ಟು ಕಮ್ಮಿ ಪ್ರೈಸ್ ಇದು, ಅದಕ್ಕೇನೇನೆ ನೋಡಿ.
Just rupees four ninety nine rupees ಅಷ್ಟೇ, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಇದು ಯಾವುದೇ ಥರ ಇದು ಒಳಗಡೆ ಹೋಗಿಲ್ಲ, ಬಟ್ ಇದಾಗಿರ್ಬೋದು ಅಷ್ಟೇ. ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮ್ಯಾಟ್ ಫಿನಿಶಿಂಗಲ್ಲಿ ಕ್ವಾಲಿಟಿ ವೈಸ್ ಅಂತೂ ಅಮೇಝಿಂಗ್ ಆಗಿದೆ. ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಇದು. ಎಸ್, ಆ್ಯಂಡ್ ತುಂಬ ಜನ ಜಾಮಲೆ ಗುಂಡು ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ರಿ ನೋಡಿ, ತುಂಬ ಜನ ಕೇಳ್ತಾ ಇದ್ರಿ ಈ ಥರ, ಮೇಡಮ್ ಇದ್ಯಾ ನಮ್ಗಿದ್ರೆ ಹೇಳಿ, ನಮ್ಗೆ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಒನ್ ಗ್ರಾಮ್ ಗೋಲ್ಡ್ ಟೈಪಲ್ಲಿ ಬರುತ್ತೆ, ನೋಡೋದಕ್ಕೂ ಕೂಡ ಅಷ್ಟೇ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಒನ್ ಗ್ರಾಮ್ ಗೋಲ್ಡ್ ಬರುತ್ತಲ್ಲ ಆ ಟೈಪಲ್ಲಿ ಬರುತ್ತೆ. ಇಲ್ಲಿ ಬಂಚ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಫಸ್ಟ್ ಕ್ವಾಲಿಟಿ ಥ್ರೆಡ್ಡಲ್ಲಿ ಮಾಡಿರುವಂಥದ್ದು ನೋಡಿ, ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ತದೆ ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ವೈಸ್ ಅಂತೂ ಅಮೇಝಿಂಗ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ, ತುಂಬಾನೇ ಚೆನ್ನಾಗಿದ್ದಾವೆ. ಆ್ಯಂಡ್ ನಿಮ್ಗೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಕೂಡ ಅಷ್ಟೇ ಗೋಲ್ಡಲ್ಲೇ ಒಂದು ನಟ್ಟು ಟೈಪಲ್ಲಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಸೊ ಸೀರಿಯಸ್ ತುಂಬಾ ಚೆನ್ನಾಗಿದೆ ಗೈಸ್. ನನಗೆ ಈ ಸಲ ಪರ್ಟಿಕ್ಯುಲರ್ ಆಗಿ ನಾನೇ ಕೇಳಿ ತೊಗೊಂಬಂದೆ ಇದು, ಮತ್ತೆ ಇನ್ನೊಂದು ಮೋಹನ ಮಾಲೆ ಎರಡೂ ಕೂಡ ನಾನೇ ಕೇಳಿ ತೊಗೊಂಬಂದಿದ್ದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ರುಪೀಸ್ ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ ಅಷ್ಟೇನೆ ಪ್ರೈಸು. ತುಂಬಾ ಚೆನ್ನಾಗಿ ಈಚ್ ಆಮೇಲೆ ಎರಡು ಕಾಂತ ಬಿಡಿ, ಒಂದಕ್ಕೆ ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ, ಒಂದಕ್ಕೆ ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ. ಮತ್ತೆ ಮೋಹನ ಮಾಲೆ ಸರ ತ್ರೀ ಲೇಯರ್ಸ್ ಅಲ್ಲಿ ಬೇಕು ಅಂತ ಸ್ವಲ್ಪ ಜನ ಕೇಳಿದ್ರಿಲ್ಲ ಬ್ಲ್ಯಾಕ್ ಕಲರ್ ಅಲ್ಲಿ. ಇವೆಲ್ಲ ಕೆಲವೊಂದಷ್ಟು ಸ್ಟಾಕ್ಗಳು ನಾನೇ ಕೇಳಿ ಕೇಳಿ ತಗೊಂಡ್ಬಂದಿರೋ ಅಂಥದ್ದು ನೋಡಿ. ಎಷ್ಟು ಇದು same one gram gold type ಅಲ್ಲೇನೆ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಕ್ರಿಸ್ಟಲ್ ಕೂಡ ಅಷ್ಟೇ ಫಸ್ಟ್ ಕ್ವಾಲಿಟಿ ಕ್ರಿಸ್ಟಲ್ ಬರುತ್ತೆ. ಅಂಡ್ ಇಲ್ಲೂ ಕೂಡ ಸೆಂಟರ್ ಒಂದು ಒಂದು ಮಾತ್ರ ಬಿಗ್ ಸೈಜ್ ಗುಂಡು ಗುಂಡು ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಅಷ್ಟೇ ನಿಮಗೆ ಡಿಸೈನ್ ಡಿಸೈನ್ ಅಲ್ಲಿ ಗುಂಡು ಟೈಪ್ ಅಲ್ಲಿ ಬಂದಿದೆ, ಮಸ್ತಾಗಿದೆ. ಇವತ್ತು ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿನೇ ಆಯ್ತು, ಓಕೆ ಇರ್ಲಿ. ಜಾಮಾಲೆ ಗುಂಡು ಇವಾಗ ನೋಡಿದ್ರಲ್ವಾ, ಸೊ ಇದು ಮೋಹನ ಮಾಲೆ, ತ್ರೀ ಲೇಯರ್ ಮೋಹನ ಮಾಲೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ನಿಜವಾಗೂ ಇದು. ಇಷ್ಟು ಕಾಸ್ಟ್ಲಿ ಇದು ನಂಗೆ ನಿಜ ಅದೇ ಹೇಳಿದ್ ನಾನು ಈ ಸಲ ಹೋದ ನಂಗೆ ಅಯ್ಯೋ ಹೌದಾ ಇಷ್ಟು ಕಮ್ಮಿನ ಅಂತೆಲ್ಲ ಅನ್ಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಒನ್ ಗ್ರಾಮ್ ಗೋಲ್ಡ್ ಟೈಪಲ್ಲಿ ಬರುವಂಥದ್ದು ಮುನ್ನೂರ ಐವತ್ತು ರೂಪಾಯಿ ಅಷ್ಟೇ, ಫ್ರೀ ಶಿಪ್ಪಿಂಗ್. ಆ್ಯಂಡ್ lakshmi ಗೆ ನಿಮಗೆ ಇಲ್ಲೇ ಮೆನ್ಷನ್ ಮಾಡೋದು ಹಂಡ್ರೆಡ್ ಕಾಯಿನ್ಸ್ ಹಿಂಗೆ ಕಾಣಿಸ್ತಿದೆ, ನೂರು ಕಾಯಿನ್ ಬರುತ್ತೆ ಅಲ್ಲಿ ಕಾಸಿನ ಸರ, ನೂರು ಬರೋವಂಥದ್ದು ಇದು ಕಾಸಿನ ಸರ, ನೂರು ಕಾಸಿರುತ್ತೆ ಇದರಲ್ಲಿ ನಿಮ್ಗೆ lakshmi ಗೆ ಹಾಕಕ್ಕೆ ಅಂದರೆ. ಸೊ ನೋಡ್ಬೋದು ನೀವು, ಬೇಕಿದ್ರೆ ಕೌಂಟ್ ಮಾಡ್ಬೋದು ಇದರಲ್ಲಿ ಎಷ್ಟು ಚೆನ್ನಾಗಿ lakshmi ಫಿನಿಶಿಂಗ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಕಾಸಿನ ಸರ ಅಂದರೆ ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ ಗುರು, ಅಷ್ಟು ಚೆನ್ನಾಗಿದೆ ಕಾಸಿನ ಸರ, ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ, ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗಿದೆ.
ನೋಡಿ, ತುಂಬ ಜನ ಅವ್ರಿಗೆ ಯೂಸ್ ಮಾಡೋಕು ಅಂದರೆ ನಾವು ಅವ್ರಿಗೆ ಹಾಕೊಳ್ಳೋಕ್ಕೂ ಕೂಡ ಫ್ಯಾನ್ಸಿ ಆಗಿದ್ರು ಟ್ರೆಡಿಷನಲ್ ಆಗಿ ನನಗೆ ಕಾಸಿನ ಸರ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ನೀವು ಅದಕ್ಕಾದರೂ ಯೂಸ್ ಮಾಡ್ಬೋದು, ಅಥವಾ ನಮ್ಗೆ ನೀವು lakshmi ಗೆ ಹಾಕ್ತೀರಾ ಅಂದರೆ ಅದಕ್ಕಾದರೂ ಯೂಸ್ ಮಾಡ್ಬೋದು. ಇದು ಚಿಕ್ಕದಾಯಿತು ಐಡಲು, ಬಟ್ ಇವಾಗ ಸದ್ಯಕ್ಕೆ ಇದೆಲ್ಲ ಹೊರಗಡೆ ಇಟ್ಬಿಟ್ಟಿದ್ದೀನಿ ಅವೆಲ್ಲ. ತುಂಬ ಚೆನ್ನಾಗಿದೆ ಕಾಸಿನ ಸರ, ನಿಜವಾಗ್ಲೂ ಸಖತ್ತಾಗಿದೆ. ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಹಂಡ್ರೆಡ್ ಕಾಯಿನ್ಸ್ ಬರುತ್ತೆ lakshmi ದು, ಒತ್ತು ಕಾಸಿನ ಸರ ಅಂತ ಹೇಳ್ತಾರಲ್ಲ ಆ ಟೈಪಲ್ಲಿ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಮೇಝಿಂಗ್ ಆಗಿದೆ. ಆ್ಯಂಡ್ ನಿಮಗೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಹಂಡ್ರೆಡ್ ಹಂಡ್ರೆಡ್ ಇರೋವಂಥದ್ದು ಇನ್ನೂರ ತೊಂಬತ್ತು ರೂಪಾಯಿ. ಇದರಲ್ಲಿ ಫಿಫ್ಟಿ ಇರುವಂಥದ್ದು ಇತ್ತು, ಬಟ್ ಅದೇ ನನಗೆ ತುಂಬ ಪುಟಾಣಿ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ಸ್ಬಿಡ್ತು, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಬಿಟ್ಟು ಬಂದ್ಬಿಟ್ಟೆ. ಸೊ ಇದಂತೂ ಸೂಪರ್ ಅಮೇಝಿಂಗ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಅದೇ ಪ್ರೈಸ್ ಹೇಳಿದ್ನ ಇನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಎಸ್, ಹೋಪ್ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಎಲ್ಲ ಕೂಡ ಹೊಸ ಕಲೆಕ್ಷನ್ಸ್ ತೋರಿಸಿದ್ದೀನಿ. ಆ್ಯಂಡ್ ನಿಮ್ ನೀವು ಯಾವ ಥರ ಕೇಳ್ತಾ ಇದ್ದೀರಾ ಅದೇ ಥರ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ನಿಮ್ಮ ಆ ಕಮೆಂಟ್ಸೇ ನನಗೆ ಇನ್ನೂ ಹೆಚ್ಚಿಗೆ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡೋದು. ಸೊ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಇದೇ ಥರ ಜ್ಯುವೆಲ್ರಿ ಲವರ್ಸ್ ಇರ್ತಾರೆ ಆ್ಯಂಡ್ ಯಾರೆಲ್ಲ varamahalakshmi ಹಬ್ಬಕ್ಕೆ ಜುವೆಲ್ಸ್ನ ಹುಡುಕ್ತಿರ್ತಾರೆ, ಸ್ಯಾರಿನ ಹುಡುಕ್ತಿರ್ತಾರೆ, ದಯವಿಟ್ಟು ನನ್ನ ಪೇಜ್ನವ್ರಿಗೆ ರೆಫರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ ದಯವಿಟ್ಟು. ಇದರಿಂದ ಏನಾಗುತ್ತೆ ಅಂತ ಅಂದರೆ ಜಸ್ಟ್ ಸ್ವಲ್ಪ ಜನಕ್ಕೆ ರೆಫರೆನ್ಸ್ ಹೋಗುತ್ತೆ, ಇವ್ರು ಈ ಥರ ವಿಡಿಯೋ ಮಾಡ್ತಿದ್ದಾರೆ, ತುಂಬ ಜನ ಲೈಕ್ ಮಾಡ್ತಿದ್ದಾರೆ ಅಂದರೆ ಚೆನ್ನಾಗಿದೆ. ಸೊ ಸ್ವಲ್ಪ ಜನಕ್ಕೆ ರೆಫರೆನ್ಸ್ ಹೋಗುತ್ತೆ, ಇದರಿಂದ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಬೇರೆಯವ್ರಿಗೂ ನೋಡಿ ಅವ್ರಿಗೂ ಇಷ್ಟ ಆಗಿ ಅವರು ಬೈ ಮಾಡ್ಬೋದಲ್ವಾ. ಸೊ ಏನು ನಂಗೆ ಈ ಥರ ಒಂದು ಹೆಲ್ಪ್ ಮಾಡ್ಬೋದು. ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.